ನಮಸ್ತೆ, ಎಜೆ ನ್ಯೂಸ್ಗೆ ಸ್ವಾಗತ. ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಿಂದ ಕೊಪ್ಪಳದ ಯರೇಹಂಚಿನಾಳ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಮಾರ್ಗ ಸಂಪೂರ್ಣ ಹದಗೆಟ್ಟಿದೆ. ಗುಂಡಿ ಬಿದ್ದ ಪರಿಣಾಮ ಹೆಸರು ಕಾಳು ತುಂಬಿಕೊಂಡು ಹೊರಟಿದ್ದ ಬುಲೆರೋ ವಾಹನದ ಎಕ್ಸೆಲ್ ಕಟ್ಟಾಗಿದೆ. ವಾಹನ ದುರಸ್ತಿಯಿಂದಾಗಿ ರಸ್ತೆ ಬ್ಲಾಕ್ ಆಗಿ ಇತರ ವಾಹನಗಳು ಕೂಡ ಓಡಾಡದಂತಾಗಿದೆ. ರಸ್ತೆಯಲ್ಲಿ ಎಕ್ಸೆಲ್ ಕಟ್ಟಾಗುವುದು ಸಾಮಾನ್ಯ. ಯರೇಹಂಚಿನಾಳ ತಿಮ್ಮಾಪುರ ರಸ್ತೆ ದುರಸ್ತಿಗೆ ಅನೇಕ ಬಾರಿ ಮನವಿ ಕೊಟ್ಟರೂ ಕೂಡ ಏನೂ ಪ್ರಯೋಜನವಾಗಿಲ್ಲ. ಗದಗ ಜಿಲ್ಲೆಯಿಂದ ಕೊಪ್ಪಳ ಜಿಲ್ಲೆಗೆ ಸಂಪರ್ಕ ಕಲ್ಪಿಸಿಕೊಡುವ ರಸ್ತೆ ಇದು ಆಗಿದ್ದು, ಆದಷ್ಟು ಬೇಗ ಈ ರಸ್ತೆ ರಿಪೇರಿ ಕೊಡಬೇಕು ಅಂತ ರೈತ ಸಂಘದ ಗದಗ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಇವರು ಆಗ್ರಹಿಸಿದ್ದಾರೆ.
ಯರೇಹಂಚಿನಾಳದಿಂದ ಗದಗ ಪಟ್ಟಣಕ್ಕೆ ಹೋಗುವ ರಸ್ತೆ ತಿಮ್ಮಾಪುರ ಪಕ್ಕದಲ್ಲಿ ಕುಣಿಚಿ ಬಿದ್ದು ತೆಗ್ಗು ಗುಣಿ ಗುಣಿ ಇವತ್ತು ಗಾಡಿ ಸಿಕ್ಕಾಕೊಂಡು ಇವತ್ತು ಟೆಂಡ್ರಿಗೆ ರೈತರ ಮಾಲ್ ಟೆಂಡ್ರಿಗೆ ಕಾಣದಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳು ಅದು ಎಚ್ಚೆತ್ತುಕೊಂಡು ಸೀದಾ ಅದನ್ನು ರಸ್ತೆ ನಿರ್ಮಾಣ ಮಾಡಬೇಕು. ರಸ್ತೆ ನಿರ್ಮಾಣ ಮಾಡಿ ಮಾಡ್ಬೇಕಂದ್ರೆ ಈ ಹಿಂದೆ ಅಲ್ಲೇ ಲೋಕಸಭಾ ಇಲ್ಲಿ ಮುಂದೆ ಪ್ರತಿಭಟನೆ ತಿಮ್ಮಾಪುರ ಗ್ರಾಮದ ಪ್ರತಿಭಟನೆ ಮಾಡಿದ್ರೂ ಆ ರೋಡನ್ನು ಇನ್ನೂ ಸರಿ ಮಾಡಿಲ್ಲ. ಇವತ್ತು ಇದು ಈ ರೋಡ್ ತಿಮ್ಮಾಪುರದಿಂದ ಕೊಪ್ಪಳನಾಗ ಕುಕ್ನೂರಿಗೆ ಹೋಗುತ್ತೆ. ಇತ್ತಾಗ ಗದಗ ಮಾರ್ಗಕ್ಕೆ ಹೋಗುವ ರಸ್ತೆ ಮಧ್ಯದಲ್ಲಿ ಗುಂಡಿ ಬಿದ್ದು ಹಾಳಾಗೈತಿ. ಶೀಘ್ರದಲ್ಲಿ ಮಾಡಿಕೊಡ್ಬೇಕೆಂದು.
ಈ ಸಂದರ್ಭದಲ್ಲಿ ಶರಣಪ್ಪ ಜೋಗಿನ, ಹುಚ್ಚೀರಪ್ಪ ಜೋಗಿನ ಇತರರು ಆಗ್ರಹಿಸಿದ್ರು.